ಸಿನಿಮಾ ನೋಡಿದೆ, ತುಂಬಾ ಖುಷಿ ಆಗ್ತಿದೆ. ಯಾಕೆಂದ್ರೆ ಆ, ಇಷ್ಟು ಸಿಂಪಲ್ ಆಗಿರೋ ಸಿನಿಮಾ, ಆನೆಸ್ಟ್ ಫಿಲ್ಮ್. ಅಂದ್ರೆ ಇಡೀ ಸಿನಿಮಾ ನೋಡ್ತಾ ನೋಡ್ತಾ ನಾವು ಯಾವ್ದಾದ್ರು ಸಿನಿಮಾ ನೋಡ್ಬೇಕಾದ್ರೆ ಹಿಂಗೆ ಕಣ್ಣಿಟ್ಟು ನೋಡ್ತಾ ಇದ್ದೀವಿ, ಒಂದ್- ಒಂದ್ ಸ್ವಲ್ಪ ಕ್ಯೂರಿಯಸ್ ಆಗಿ ಏನಾಗುತ್ತೆ ನೆಕ್ಸ್ಟ್ ಅಂತ. ಈ ಸಿನಿಮಾ ಅಲ್ಲಿ ತುಂಬಾ ಲೈಟ್ ಆಗಿ ಫೀಲ್ ಆಗ್ತಾ ಇತ್ತು ನನಗೆ. ಆ ಹಳ್ಳಿ ಕಡೆ ಹೋದ್ರೆ ಆ, ಅದೇನ್ ಒಂದು ವಂಡರ್ಫುಲ್ ಫೀಲಿಂಗ್ ಇರುತ್ತೆ, ಸಿಂಪಲ್ ಸಿಂಪಲ್ ಆನೆಸ್ಟ್ ಫೀಲಿಂಗು. ಆ ಒಂದು ಫೀಲಿಂಗ್ ಅಲ್ಲಿ ಸಿನಿಮಾ ನೋಡಿದೆ. ಅಂಡ್ ಸ್ಮಾಲ್ ಸ್ಮಾಲ್ ಇಮೋಷನ್ಸ್ ಅಷ್ಟು ಚೆನ್ನಾಗಿ ನೋ the director.
ಒಟ್ಟಿಗೆ ಹೇಳ್ಬೇಕಂದ್ರೆ ಹಾ ಒಟ್ಟಿಗೆ ಹೇಳ್ಬೇಕಂದ್ರೆ ಇಲ್ಲ, ಆ, ನೀವ್ ಹೇಳಿ. ನಮ್ಗೆ ತುಂಬಾ ಎಕ್ಸೈಟ್ ಆಗ್ಬಿಟ್ಟು ಒಟ್ಟಿಗೆ ಹೇಳಕ್ ಬರ್ತಾ ಇದೀವಿ. ಆ, ಯಾ, valavara ಚಿತ್ರ ತುಂಬಾ ಚೆನ್ನಾಗಿದೆ.
ಮುಂದೆ ಬನ್ನಿ.
ಯಾಕೆಂತಂದ್ರೆ ಇದು what I feel is ಇದು ಸುಮ್ನೆ ಒಂಥರ ಕಟ್ಟಿರೋ ಕತೆ ಅಲ್ಲ, ಹುಟ್ಟಿರೋ ಕತೆ. ಎಲ್ರು ಊರ್ನಲ್ಲಿ ಎಲ್ಲರ ಆ, ಹಳ್ಳಿಗಳಲ್ಲಿ ನಿಮಗೆ ಕನೆಕ್ಟ್ ಆಗುವಂತ ಕತೆ. ಬಂದು ನೋಡಿ ಮೇನ್ ಆಗಿ.
ನಾನು ನಾನು ಸಾರಿ, ಗೋ.
ರಜನಿ ಮ್ಯಾಮ್, ನೀವು ಒಬ್ಬ ನಿರ್ದೇಶಕಿ ಆಗ್ತಾ ಇದ್ದೀರಿ, ನಿರ್ದೇಶಕಿ ಇನ್ನೊಬ್ಬ ನಿರ್ದೇಶಕರಿಗೆ ಏನ್ ಹೇಳ್ತೀರಿ? ಹೊಸ ನಿರ್ದೇಶಕ.
ನಾವೇನು ಹೇಳೋದಕ್ಕಿರಲ್ಲ. ಈ ತರ ಒಳ್ಳೊಳ್ಳೆ ಕತೆಗಳು ಬಂದಾಗ ಇನ್ಸ್ಪೈರ್ ಆಗುತ್ತೆ ನಮ್ಗೆ. ಆ, ನಾವು ನಮ್ ಕತೆಗಳನ್ನ ಇದೇ ತರ ಪ್ರೆಸೆಂಟ್ ಮಾಡ್ಬೇಕು ಅಂತ, ಜನ ನೋಡ್ಲಿ ಅಂತ. ಸೊ ಯಾ.
ನಾನು ನಾನೇನ್ ಹೇಳಕ್ ಹೊರಟೆ ಅಂದ್ರೆ, ನಾಗತಿಹಳ್ಳಿ ಚಂದ್ರಶೇಖರ್ ಚಂದ್ರಶೇಖರ್ ಸರ್ ನಮ್ಮ ಕಾಕು ಅಂಡ್ ಇಂಟರ್ವ್ಯೂಸ್ ಅಲ್ಲಿ ಅವರು he was like, ಇದು ನನ್ನ ಕಥೆ, ನನ್ಗೂ ಲೈಫ್ ಅಲ್ಲಿ ಒಂದು ಹಸು ಕಳ್ದೋಗಿತ್ತು. ಆ, ಅಪ್ಪ ಆಗಿದ್ದಾರೆ, ಅಮ್ಮ ನಮ್ಮ ಮನೆಯಲ್ಲಿ ಅಮ್ಮ. So and so many.
ಹಾ, ಹೇಗನ್ನಿಸ್ತು ಸರ್?
valavara ತುಂಬಾ ಚೆನ್ನಾಗಿದೆ. ಅಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತಾಗಲ್ಲ ಏನು ಅಂತ. valavara ಅಂದ್ರೆ ಭೇದ ಭಾವ ಅಂತ ನಮ್ಮ ಮಲೆನಾಡು ಮಲೆನಾಡು ಸೈಡ್ ಅಲ್ಲಿ ಬಹಳ ಪ್ರಾಮಾಣಿಕವಾದಂತ ಒಂದು ಪ್ರಯತ್ನ ಸಿನಿಮಾ. ಮಂಜು ಗೌಡ ಅವರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮಕ್ಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಇವರೆಲ್ಲ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಇದು ನೋಡಿದ್ರೇನೆ ಗೊತ್ತಾಗುತ್ತೆ ಲೈಫ್ ಅಲ್ಲಿ ಯಾವ್ದು ಮುಖ್ಯ. ಆ, ಒಂದ್ ಮೆಸೇಜ್ ಇದೆ. ಸುಮ್ನೆ ಏನೋ ಒಂದ್ ಸಿನಿಮಾ ಮಾಡಿಲ್ಲ. ಕೊನೆಯಲ್ಲಿ ಮಕ್ಳ ಬಾಯಿಂದ ತುಂಬಾ ಒಳ್ಳೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಸುಧಾ. ಅಂಡ್ ಎಲ್ಲ ಪರಾಕ್ರಮವಾದಂತಹ ಎಲ್ಲ ಪ್ಲೇಸಸ್ ಏನಿದೆ, ಲೊಕೇಶನ್ಸ್ ಏನಿದೆ, ಜೊತೆನಲ್ಲಿ ವೆರಿ ಸಿಂಪಲ್, ತುಂಬಾ ಸರಳವಾದ ಕಥೆ, ಆಮೇಲೆ ಹೊಸ ಕಥೆ. ಇವ ಇಲ್ಲಿ ತನಕ ನಾವ್ ಯಾರು ನೋಡದೇ ಇರುವಂತಹ ಒಂದು ಕಥೆನ ಬಹಳ ವಿಭಿನ್ನವಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಕನ್ನಡ ಜನರು ಈ ಕನ್ನಡ ಚಿತ್ರನ ಆ, ಖಂಡಿತ ನೋಡಿ ಪ್ರೋತ್ಸಾಹಿಸಿ ಅಂತ ನಾನು ಮನತುಂಬಿ ಕೇಳ್ಕೊಳ್ತೀನಿ. ಯಾಕೆಂದ್ರೆ ನಾವು ಸುಮ್ನೆ ಯಾರು ಹೇಳ್ತಾ ಇಲ್ಲ.
ಹಾಕೊಂಡು ಅದಕ್ಕೊಂದು ಕರೆಕ್ಟ್ ಆದ ಒಂದು ಮುಖ ಇರಲ್ಲ, ಅಂದ ಇರಲ್ಲ, ಚಂದ ಇರಲ್ಲ. ಆ ತರದ ಸಿನಿಮಾಗಳು ನಾವೇನ್ ಅನ್ಕೊಳ್ತೀವಿ, ದೊಡ್ಡ ದೊಡ್ಡ ಸಿನಿಮಾ, ದೊಡ್ಡ ದೊಡ್ಡ ಬಜೆಟ್ ಅಂದ್ರೆ ಏನೋ ಒಂದು ದೊಡ್ಡ ಮಹಾರಾಜರು ಅಂತ.
ಎಲ್ಲವನ್ನು ಬಿಟ್ಟು ಬರೀ ಒಂದು ಹುಡುಗಿ ಎರಡು ಹೂ ಮುಡ್ದು ಬಂದ್ರೆ ಎಷ್ಟು ಚಂದ, ಅದೇ ತರ ಈ ಸಿನಿಮಾ ಸಿಂಪಲ್ ಆಗಿ ಅಷ್ಟು ಚಂದವಾಗಿ ಸಿನಿಮಾ ಇದೆ. ಪ್ರತಿಯೊಬ್ಬರು ಕೂಡ ಅವರ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ಪೋಷಣೆ ಮಾಡಿದ್ದಾರೆ. ಎಲ್ಲವನ್ನು ಮೀರಿ ಡೈರೆಕ್ಟರ್ ಕೂಡ ತುಂಬಾ ಟೆಕ್ನಿಕಲ್. ಹೇಗೆ ಅಂತಂದ್ರೆ ನಿಮ್ಗೆ ಯಾವ್ದೋ ಒಂದು ಊರಲ್ಲಿ ನಡೀತಿದೆ, ಅದು ನನಗೆ ತುಂಬಾ ಕನೆಕ್ಟ್ ಆಗುತ್ತೆ. ಯಾಕೆಂದ್ರೆ ನಾನು ಕೆರೆಬೇಟೆ ಈ ತರದೆಲ್ಲ ಹಳ್ಳಿ ಸೊಗಡಿನ ಸಿನಿಮಾ ಮಾಡಿರೋದ್ರಿಂದ. ಖಂಡಿತವಾಗೂ ಬನ್ನಿ, ಇಂಥ ಸಿನಿಮಾಗಳನ್ನ ದೊಡ್ಡ ಮೆಗಾ ಬ್ಲಾಕ್ ಬಸ್ಟರ್ ಮಾಡಿ ಅಂತ ಕೇಳೋದಲ್ಲ, ಈ ತರದ ಸಿನಿಮಾಗಳಿಗೆ ದೊಡ್ಡ ಪ್ರೋತ್ಸಾಹ ಕೊಡಿ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಅಂತ ಕೇಳ್ಕೊಂಡು thank you.
Thank you sir.